ಅನ್ಕೋತೀನಿ. ಈ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ 15 ಜನ ಅತಿಥಿ ಶಿಕ್ಷಕರು ಹೃದಯಾಘಾತದಿಂದ ಸತ್ತಿದ್ದಾರೆ ಸರ್. ಆ ಹೃದಯಾಘಾತ ಆಗೋದಕ್ಕೆ ನೀವೇ ಕಾರಣ ಸರ್, ಅಧಿಕಾರಿ ವರ್ಗದವರೇ ಕಾರಣ ಸರ್. ಯಾಕೆಂದ್ರೆ ಅವರಿಗೆ ಅಷ್ಟು ಹೊರೆ ಇದೆ ಸರ್, ಅವರನ್ನ ಅಷ್ಟು.
ನಮಸ್ಕಾರ, ಯಥಾ ಪ್ರಕಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊನ್ನೆ 29 ದಿನಾಂಕದಂದು ನಡೆದಂತಹ ಅತಿಥಿ ಶಿಕ್ಷಕರ ಪ್ರತಿಭಟನೆಯ ಕೆಲವೊಂದು ವಿಡಿಯೋ ತುಣುಕುಗಳು ನಮಗೆ ಲಭ್ಯವಾಗಿದ್ದರಿಂದ ಅದನ್ನು ಎಲ್ಲ ಅತಿಥಿ ಶಿಕ್ಷಕರಿಗೂ ನೋಡಬೇಕು ಮತ್ತು ಜನರಿಗೆ ಅತಿಥಿ ಶಿಕ್ಷಕರ ನೋವು ಎಂಥದ್ದು ಅನ್ನೋದನ್ನು ತಿಳಿಸ್ಬೇಕು ಅನ್ನೋದಕ್ಕೆ ಆಗಿ ಈ ಒಂದು ವಿಡಿಯೋಗಳನ್ನು ತಮ್ಮಲ್ಲಿ ಈ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇದರಿಂದ ಇಲ್ಲಿ ಯಾವುದೇ ಅಧಿಕಾರಿ ವರ್ಗಕ್ಕಾಗಲಿ ಅಥವಾ ಬೇರೆ ಇನ್ನೊಂದು ಮತ್ತೊಂದು ಆಕಾಂಕ್ಷಿಗಳಿಗೆ, ಶಿಕ್ಷಕ ಆಕಾಂಕ್ಷಿಗಳಿಗೆ ನೋವು ತರುವಂಥದ್ದಲ್ಲ. ಅತಿಥಿ ಶಿಕ್ಷಕರ ಒಂದು ಜೀವನ ಕಷ್ಟ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಈ ಒಂದು ಕೆಲವೊಂದು ವಿಡಿಯೋಗಳಲ್ಲಿ ಹೇಳ್ತಾರೆ. ಅದನ್ನ ಯಾರು ದುರುದ್ದೇಶವಾಗಿ ಅಲ್ಲ, ಇದು ಸದುದ್ದೇಶದಿಂದ ಈ ವಿಡಿಯೋಗಳನ್ನ ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಮತ್ತು ಇದು ಕೇವಲ ಬರೀ ಅತಿಥಿ ಶಿಕ್ಷಕರಿಗೆ ಅಷ್ಟೇ ಅಲ್ಲ, ಎಲ್ಲ ಯಾರು ಉದ್ಯೋಗ ಆಕಾಂಕ್ಷಿಗಳಿದಾರಲ್ಲ ಇವ್ರಿಗೂ ಕೂಡ ಅಪ್ಲೈ ಆಗುತ್ತೆ. ಯಾಕಂದ್ರೆ ಅವರು ಓದ್ತಾ ಇದ್ದಾರೆ, ಅವರು ಓದ್ತಾ ಇರೋ ಬರೀ ಓದ್ತಾ ಕೂತಾ ಇದ್ದಾರೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಪ್ರತಿಭಟನೆ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಲು ಇದು ಕೂಡ ಒಂದು ಪರೋಕ್ಷವಾಗಿ ಸಹಾಯ ಆಗ್ತದೆ ಈ ಒಂದು ಮುಖಾಂತರ.
ಸರ್, ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹೆಚ್ಚುವರಿ ತರಬೇತಿಗಳಿರೋದಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಹೆಚ್ಚುವರಿ ರಜೆಗಳಿರೋದಿಲ್ಲ. ಮಹಿಳಾ ಶಿಕ್ಷಕರು ಸಾಕಷ್ಟು ಜನ ಇದ್ದಾರೆ ಸರ್ ನಮ್ಮಲ್ಲಿ. ಇವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೇ ಇಲ್ಲ ಸರ್, ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನಗಳು ಕೂಡ ಇಲ್ಲ, ಹೆರಿಗೆ ರಜೆಗಳು ಕೂಡ, ಮುಖ್ಯವಾಗಿ ರಜೆನೇ ಇಲ್ಲ ಸರ್ ಯಾರಿಗೂ ಕೂಡ. ವಿದೌಟ್ ಲೀವ್ ನಾವು ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ನಮಗೆ ಸರ್ಕಾರಿ ಶಿಕ್ಷಕರಿಗಿರ್ತಕ್ಕಂತಹ ರೀತಿಯಲ್ಲಿ ನಮ್ಮನ್ನು ಕೂಡ ಎಲ್ಲ ಸೌಲಭ್ಯಗಳನ್ನ ಕೊಡಬೇಕು ಅಂತಕ್ಕಂಥದ್ದು ಸರ್. ಇನ್ನೊಂದು ಮುಖ್ಯವಾಗಿ ಹೆಚ್ಚಿಸಿ ಹೆಚ್ಚಿಸಿ, ಕೊಡಿ ಕೊಡಿ, ಭದ್ರತೆ ಕೊಡಿ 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 ಕೊಡಿ, ಹೆಚ್ಚಿಸಿ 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 ಹೆಚ್ಚಿಸಿ. ಅತಿಥಿ ಶಿಕ್ಷಕರ ಹೋರಾಟಕ್ಕೆ, ಅತಿಥಿ ಶಿಕ್ಷಕರ ಹೋರಾಟಕ್ಕೆ ಧಿಕ್ಕಾರ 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 ಧಿಕ್ಕಾರ. ಅತಿಥಿ ಶಿಕ್ಷಕರ ಬೇಡಿಕೆಗೆ ಸ್ಪಂದಿಸದ ಸರ್ಕಾರಕ್ಕೆ, ಅತಿಥಿ ಶಿಕ್ಷಕರ ಬೇಡಿಕೆಗೆ ಸ್ಪಂದಿಸದ ಸರ್ಕಾರಕ್ಕೆ ಹೆಚ್ಚಿಸಿ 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 ಹೆಚ್ಚಿಸಿ. ಹೋರಾಟ ನಿರಂತರವಾಗಿ ಸಾಗ್ತದೆ. ನಮ್ಮವರು ಏನಪ್ಪಾ, ನಿಮ್ಮ ಮನಸ್ಥಿತಿಗಳನ್ನು ಬದಲಾಯಿಸಿಕೊಂಡು ಸಂಘಟನೆಯ ಭಾಗವಾಗಿ ಈ ನಮ್ಮ ಅತಿಥಿ ಶಿಕ್ಷಕರ ಬೇಡಿಕೆಗಳು ಆದಷ್ಟು ಬೇಗ ಈ ಒಂದು ವಾರ್ಷಿಕ ಶೈಕ್ಷಣಿಕ ಅವಧಿಯಲ್ಲಿ ನಮಗೆ 2 ತಿಂಗಳ ಕಾಲ ಅವಕಾಶ.
ಕೂತ್ಕೊಂಡಿದ್ದೀನಿ. ನಮ್ಮ ಹೋರಾಟಗಳು ನಿರಂತರವಾಗಿರ್ತವೆ. ಈ ಒಂದು ದೆಹಲಿ ಆಗಿರ್ಬೋದು, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶಗಳು ಏನು ಭರವಸೆಯನ್ನ ಅಲ್ಲಿರ್ತಕ್ಕಂಥ ಗೌರವ ಶಿಕ್ಷಕರನ್ನ, ಅಲ್ಲಿರ್ತಕ್ಕಂಥ ಅತಿಥಿ ಶಿಕ್ಷಕರನ್ನ ಯಾವ ರೀತಿ ಕಾನೂನಿನ ಅಡಿಯಲ್ಲಿ ತಂದು ಅವರನ್ನ ನೇಮಕಾತಿ ಮಾಡ್ಕೊಂಡಿದ್ದಾರೋ ಅದೇ ರೀತಿಯಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಮಾಡ್ತೀನಿ, ನಾನು ಮುಖ್ಯಮಂತ್ರಿಗಳನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೇನೆ. ಸ್ವಾಮಿ, 53,000 ಶಿಕ್ಷಕರ ಕೊರತೆ ಇರೋದ್ರಿಂದ ರಾಜ್ಯದಲ್ಲಿ ಈ ಕಡೆ ಕನ್ನಡ ಶಾಲೆಗಳು ಉಳಿತವೆ, ಈ ಕಡೆ ಕನ್ನಡ ಭಾಷೆಗಳು ಕೂಡ ಉಳಿತವೆ, ಈ ಕಡೆ 43,000 ಅತಿಥಿ ಶಿಕ್ಷಕರ ಜೀವನವೂ ಕೂಡ ಉಳಿತವೆ, ಬದುಕ್ತವೆ ಅಂತಕ್ಕಂಥ ವಿಚಾರವನ್ನ ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ನಾನು ಇಲ್ಲಿ ಮತ್ತೊಂದು ಸಾರಿ ನಾನು ಪ್ರತಿ ಸಾರಿ ಹೇಳ್ಕೊಂತ ಬರ್ತೇನೆ. ಏನು ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಎಸ್ ಬಂಗಾರಪ್ಪನವರು ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ 1962ರ ಸೇವಾ ನಿಯಮದ ಅಡಿಯಲ್ಲಿ ಜಿಲ್ಲಾ ಪಂಚಾಯತ್ನಲ್ಲಿ ಗೌರವ ಶಿಕ್ಷಕರು ಅಂತೇಳಿ ಏನು 10,000 ಮಾಡ್ತಾನೆ. ಬರ್ತಕ್ಕಂಥ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಅತಿಥಿ ಶಿಕ್ಷಕರ ವೇತನವನ್ನು 15,000ದಿಂದ 20,000ವರೆಗೆ ಏರಿಸಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಒಂದು ಸಭೆಯ ಮುಖಾಂತರವಾಗಿ ನಾನು ಸರ್ಕಾರಕ್ಕೆ ಮತ್ತು ಶಿಕ್ಷಣ ಇಲಾಖೆ ಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ತಾಲೂಕು ಮತ್ತು ಜಿಲ್ಲಾ ಸಂಘಟನೆಯ ಪ್ರತಿನಿಧಿಗಳು ಮಾತ್ರ ಬಂದಿದ್ದಾರೆ. ನೀವೇನಾದ್ರೂ ನಮ್ಮ ಸ್ಪಂದನೆ ಅಂದ್ರೆ ನಮ್ಮ ಮನವಿಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಇಡೀ ರಾಜ್ಯದ ಅತಿಥಿ ಶಿಕ್ಷಕರನ್ನ ಕರೆದು ಕೂರಿಸ್ತೀವಿ ಸರ್. ನಾವಿಲ್ಲೇ ಒಂದು ವಾರ ಆಗ್ಲಿ 15 ದಿವಸ ಆಗ್ಲಿ ಸರ್, ಶಾಲೆ ತೆಗೆದು ನಾವೆಲ್ಲರೂ ಬಂದು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತೀವಿ. ಇಲ್ಲಿ ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಸರ್, ರಸ್ತೆಯಲ್ಲಾದ್ರೂ ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ ಸರ್. ಯಾಕಂದ್ರೆ ನಮಗೆ ಅಷ್ಟು ನೋವಾಗಿದೆ ಸರ್. ಇಲಾಖೆಯಲ್ಲಿ ನೀವಿದ್ದೀರಾ, ನಿಮ್ಮ ಗಮನಕ್ಕೆ ಬಂದಿದೆ ಅನ್ಕೋತೀನಿ. ಈ ವರ್ಷದ ಶೈಕ್ಷಣಿಕ ವರ್ಷದಲ್ಲಿ 15 ಜನ ಅತಿಥಿ ಶಿಕ್ಷಕರು ಹೃದಯಾಘಾತದಿಂದ ಸತ್ತಿದ್ದಾರೆ ಸರ್. ಆ ಹೃದಯಾಘಾತ ಆಗೋದಿಕ್ಕೆ ನೀವೇ ಕಾರಣ ಸರ್, ಅಧಿಕಾರಿ ವರ್ಗದವರೇ ಕಾರಣ ಸರ್. ಯಾಕೆಂದ್ರೆ ಅವರಿಗೆ ಅಷ್ಟು ಹೊರೆ ಇದೆ ಸರ್, ಅವರನ್ನ ಅಷ್ಟು ಕೀಳಾಗಿ ನೋಡ್ತಾ ಇದ್ದಾರೆ ಅಧಿಕಾರಿಗಳು. ಒಂದು ಹೆಣ್ಮಗ್ಳು ಊಟಕ್ಕೆ ಹೋದಾಗ ಊಟ ಕೊಟ್ಟಿಲ್ಲ ಅಂದ್ರೆ ಅವ್ರು ಯಾವ ಸೀಮೆ ಅಧಿಕಾರಿ ಸರ್ ಅವರು? ಕರೀರಿ ಸರ್, ಒಂದು ತಿಂಗಳು ಊಟ ಹಾಕ್ತೀವಿ ನಾವು ಅವರಿಗೆ. ಅತಿಥಿ ಶಿಕ್ಷಕಿ ಆದ್ರೂ ಪರವಾಗಿಲ್ಲ ಸರ್, ಒಂದು ತಿಂಗಳು ನಮ್ಮ ಮನೇಲಿ ಇಟ್ಕೊಂಡು ಊಟ ಹಾಕ್ತೀನಿ. ಆ ಅಧಿಕಾರಿ ಯಾವ ರೀತಿ ಐಷಾರಾಮಿ ಊಟ ಮಾಡ್ತಾನೆ ಅದೇ ಊಟವನ್ನ ಹಾಕ್ತೀವಿ ಸರ್ ನಾವು. ಅಷ್ಟು ಕೆಪಾಸಿಟಿ ನಮಗಿದೆ. ಹಾಗೆ ಪ್ರತಿ ಸಲ ಇವರು ಅತಿಥಿ ಶಿಕ್ಷಕ ನೋವಿಗೆ ಸ್ಪಂದಿಸಿದಾರ ಇವರು? ಮತ್ ಯಾಕೆ ಇವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ನಾವು? ಇವರು IAS IPS ಮಾಡ್ಕೊಂಡಿದ್ದಾರೆ, IAS ಮಾಡ್ಕೊಂಡು KAS ಮಾಡ್ಕೊಂಡು ಅಲ್ಲಿ ಕೂತಿದ್ದಾರೆ. ನಾವು ಇವ್ರನ್ನ ಮಾಡಿರೋ IAS KAS ಮಾಡ್ಸಿರೋರು ಒಬ್ಬ ಗುರುಗಳು, ಅಂತ ಗುರುಗಳನ್ನ ಬೀದಿಗೆ ತಂದು ನಿಲ್ಸಿದಾರಲ್ಲ, ಇದೆಷ್ಟು ಸರಿ? ನಾವೇನು ಪುಕ್ಸಟ್ಟೆ ಕೇಳ್ತಿಲ್ವಲ್ಲ, ನಾವು ಕೃಪಾಂಕ ಕೊಡಿ, ನೀವು ಕಾಲ್ ಮಾಡಿ, ನಾವು ಜಾಬ್ ಎಕ್ಸಾಮ್ ಬರ್ದು ಜಾಬ್ ತಗೋತೀವಿ ಅಂತಿದೀವಿ. ನಾವು ಅದನ್ನೇನು ಹಂಗೆ ಕೊಡಿ ಅಂತ ಕೇಳ್ತಿಲ್ಲ, ಅದನ್ನು ಹೇಳ್ತಾನೆ ಇದೀವಿ. ಆದ್ರೂ ಯಾಕೆ ಬದಲಾವಣೆಗಳನ್ನ ತರಕ್ ಆಗ್ತಾ ಇಲ್ಲ ಇವ್ರ ಕೈಲಿ? ಇಷ್ಟು ಮಾಡಕ್ಕಾಗಿ ನಮ್ಮ ಮೇಲೆ ಜೀತ ಪದ್ಧತಿಯನ್ನ ಹೇರೋಕೆ ಇವ್ರು IAS ಮಾಡ್ಬೇಕಿತ್ತ?
IAS ಓದ್ಬೇಕಿತ್ತ ಇವರು? ನಮ್ಮನ್ನ ಆಧುನಿಕ ಜೀತ ಪದ್ಧತಿಗೆ ತಳ್ಳೋದಿಕ್ಕೆ IAS ಮಾಡ್ಬೇಕಿತ್ತ ಇವರು? ಯಾಕೆ ಈ ರೀತಿ ನಮಗ್ ಅನ್ಯಾಯ ಮಾಡ್ಬೇಕು? ಯಾಕೆ ಇವ್ರಿಗೆ ಕೇಳಿಸ್ತಾ ಇಲ್ಲ ನಮ್ಮ ನೋವುಗಳು? ಇದು ಎಷ್ಟು ನಾಲ್ಕನೇ ಹೋರಾಟ. ಬೆಳಗಾವಿಯಲ್ಲೂ ಕೂಡ ನಾವ್ ಇವ್ರ ಹತ್ರ ಮಾತಾಡಿದೀವಿ, ಬೆಳಗಾವಿಯಲ್ಲೂ ಇವ್ರ ಹತ್ರ ಹೇಳಿದೀವಿ. ಸುಮ್ಮನೆ ಸರ್, ಇರೋದನ್ನೆಲ್ಲ ಹೇಳಲೇಬೇಕು, ನಾವು ಗೊತ್ತಾಗ್ಲೇಬೇಕು ಅವರಿಗೆ. ನೋಡಿ ಸರ್, ಇಲ್ಲ ನಮ್ಮ.
ಈಗಾಗಲೇ ನಡೆದಿರುವಂತಹ ಬಜೆಟಿನ ಪ್ರೀ ಮೀಟಿಂಗ್ ಏನಿದಾವಲ್ಲ, ಆ ಮೀಟಿಂಗ್ ಅಲ್ಲಿ ಚರ್ಚೆ ಆಗಿ ಅದರ ಕಡತ ಈಗ ಮೂವ್ ಆಗಿದೆ. ನಾನು ನಿನ್ನೆ ಈ ಪ್ರತಿಭಟನೆಗೆ ಎಲ್ಲ ಮಾಹಿತಿ ತರೋದಕ್ಕಂತ ಹೇಳಿ ಶಿಕ್ಷಣ ಸಚಿವರ ಮತ್ತು ಅಧಿಕಾರಿಗಳ ಆಫೀಸಿಗೆಲ್ಲ ಹೋಗಿ ನನ್ನ ಜೊತೆ ಒಂದು ಸಭೆ ಮಾಡಿದ್ರು. ಅದಕ್ಕೆಲ್ಲ ಮಾಹಿತಿಗಳನ್ನ ಕೊಟ್ಟು ನೋಡಿದ್ದಾರೆ. ನಾವು ಕೇಳ್ತಾ ಇರೋದು ಕನಿಷ್ಠ 20,000 ಮಾಡಿ ಅಂತಂದು ಹೇಳಿ, 70 ಅಲ್ಲ, 20 ಸಾಹೇಬ್ರೆ, ಬರೀ 20 ಕೇಳ್ತಾ ಇರೋದು ನಾವು, 70 ಅಲ್ಲ. ಆದ್ರೆ ಈಗ ಅವರು 16,000 ರೂಪಾಯಿ ಮಾಡ್ತೀವಿ ಅಂತಂದೇಳಿ ಕಡತ ಕಳಿಸಿದ್ದಾರೆ. ಹಾಗಾಗಿ ನಾನು ಮೊನ್ನೆ ಸಚಿವರ ಕಚೇರಿಗೆ ಹೋಗಿ, ಕೇಳಿಸ್ಕೊಡ್ರವ, ಮೊನ್ನೆ ನಾನು ಸಚಿವರ ಕಚೇರಿಗೆ ಹೋಗಿ ಈ 16 ಅದು ಇದೆಲ್ಲ ಅಲ್ಲಪ್ಪ, ನಮಗೆ ನೀವು 20,000 ಕನಿಷ್ಠ ಮಾಡಬೇಕು, ಅದಕ್ಕಾಗಿನೇ ಹೋರಾಟ ಮಾಡ್ತೀವಿ ಅಂತಂದೇಳಿ ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ. ಹಾಗಾಗಿ ಬಂದಿದ್ದವ್ರಿಗೆ, ಹೋರಾಟದಲ್ಲಿ ಭಾಗಿಯಾಗಿರೋ ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತೀನಿ. ಈ ಬಜೆಟ್ ಅಲ್ಲಿ ಶತಾಯ ಗತಾಯ ನಮ್ಮ ವೇತನ ಹೆಚ್ಚಳ ಬೇಕು ಒಂದು. ಎರಡನೇದು ಸಾಹೇಬ್ರೆ ಏನಂತಂದ್ರೆ, ಆ ಪ್ರಮಾಣ ಪತ್ರ ತಗೊಂಡು ಕೋರ್ಟಿಗೆ ಹೋಗಕ್ಕಾಗುತ್ತಾ? ಆ ಕೋರ್ಟಿಗೆ ಹೋಗ್ಬಿಟ್ರೆ ಅದನ್ನ ಕೋರ್ಟ್ ನಮಗೇನು ಖಾಯಂ ಮಾಡ್ಬಿಡುತ್ತಾ? ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ನೋಡಪ್ಪ, ನಾನು ಇಷ್ಟು ವರ್ಷ ಕೆಲಸ ಮಾಡಿದೀನಿ ಅಂತ ಹೇಳಿ ನಮ್ಮ ಮಕ್ಕಳ ಮರೆಗೆ ತೋರ್ಸಕ್ಕಾದ್ರೂ ಬೇಕು ಅಂತ ಹೇಳಿ ಕೇಳಿದ್ವಿ. ದೊಡ್ಡ ಸಮಸ್ಯೆ ಅದು. ಅದನ್ನ BOನೋ ಇದನ್ನ ಒಂದ್ ಸೈನ್ ಹಾಕೊಟ್ರೆ ಸಾಕು, ಬೇಕಾದ್ರೆ ಅದನ್ನ ಕ್ಷರ ಹಾಕೊಡಿ, ಒಂದು ಕಡ್ಡಾಯ ಅದಕ್ಕೇನಾದ್ರೂ ಕಂಡೀಷನ್ ಹಾಕೊಡಿ, ಇದನ್ನು ಮಾಡ್ತೀವಿ ಅಂತಂದೇಳಿ ನೀವು ಬೆಳಗಾವಿನಲ್ಲಿ ಅಧಿವೇಶನದಲ್ಲಿ ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಅವರ ನೇತೃತ್ವದಲ್ಲಿ ಒಪ್ಕೊಂಡಿದ್ರು. ಕೊಟ್ರೇನು ಸರ್? ಒಪ್ಕೊಳ್ಳಿಲ್ಲ. ಆ ನಂತರದಲ್ಲಿ ಹೇಳ್ಬೇಕಾಗಿತ್ತಲ್ಲ ಹಂಗಾದ್ರೆ ನೀವು, ನಿಮ್ದು ಸರಿ ಅಸಿಂಧು ಇದೆ ನಿಮ್ ಬೇಡಿಕೆ ಅಂತ ಹೇಳ್ಬೋದಾಗಿತ್ತು ನಮ್ಗೆ. ಅದನ್ನು ಮಾಡ್ಲಿಲ್ಲ, ಅದನ್ನು ಮಾಡ್ಲಿಲ್ಲ. ನೀವೇ ಇದ್ರಿ ಯಾದಗಿರಿ DDPI ತಲೆ ಕೆಟ್ಟು ಶಿಕ್ಷಕರು ನಡತೆ ಪ್ರಮಾಣ ಪತ್ರ ಸಲ್ಲಿಸ್ಬೇಕಂತ ಹೇಳಿದ್ರು ಸರ್. ಈಗಲೂ ಕೂಡ ಆ ಪ್ರಕ್ರಿಯೆ ಜಾರಿ ಇಲ್ಲ. ಅವತ್ತು ಅದನ್ನು ಹೋಲ್ಡ್ ಮಾಡಿಸ್ತೀವಿ ಅಂತ ಹೇಳಿದ್ರಿ ನೀವು. ಯಾದಗಿರಿ ಜಿಲ್ಲಾ ಉಪನಿರ್ದೇಶಕ ಇದು ನಿಮ್ದು ತಪ್ಪಿದೆ ಅಂತಂದು ಹೇಳಿ ಯಾಕೆ ಮಾಡ್ಲಿಲ್ಲ ನೀವು ಇದನ್ನ? ಡಿಸ್ಕಷನ್ ಅಲ್ಲ ಸರ್, ನಮಗೆ ನೀವು ಯಾಕೆ ರಿಪ್ಲೈ ಕೊಡ್ಲಿಲ್ಲ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಪತ್ರವನ್ನ ಜನತಾ ದರ್ಶನದಲ್ಲಿ ಕೊಟ್ರೆ 3 ದಿನದಲ್ಲಿ ನಿಮಗೆ ರಿಪ್ಲೈ ಕೊಡ್ತಾರೆ. ನೀವು ದೊಡ್ಡವರು, ಮುಖ್ಯಮಂತ್ರಿಗಳು ದೊಡ್ಡವರು? ಯಾರು ಹೇಳಿ? ನೀವು ದೊಡ್ಡವರು, ಮುಖ್ಯಮಂತ್ರಿ ದೊಡ್ಡವರು?
ನಾನು ಈಗಲೂ ಹೇಳ್ತಾ ಇದ್ದೀನಿ, ಇವತ್ತು ಸಂಜೆ ಹೋಗಿ ಈ ಬೇಡಿಕೆ ಯಾವ್ದು ಈಡೇರಿಸೋದಕ್ಕಾಗುತ್ತೋ ಈ ಬಿಡೋಕ್ಕಾಗುತ್ತೋ ಬೇರೆ ಪ್ರಶ್ನೆ. ಇದಕ್ಕೆ ಲಿಖಿತವಾದಂತ ಮರು ಉತ್ತರವನ್ನ ತಾವು ದಯವಿಟ್ಟು ಕೊಡ್ತೀರೋ ಇಲ್ವೋ ಹೇಳ್ಬಿಡಿ. ಹಾ? ನಿಮ್ಮ ಭಾಗದಲ್ಲಿ ನೀವು ನೋಡಿ ಸರ್, ಏನ್ ಹೇಳೋದು ಗೊತ್ತಾ, ನಾನು ಬೇಡಿಕೆ ಈಡೇರಿಸೋದಲ್ಲ, ಇರಿ ಇರಿ, ಬೇಡಿಕೆ ಈಡೇರಿಸೋದು ಬೇರೆ ಪ್ರಶ್ನೆ ಸರ್. ಈ ಬೇಡಿಕೆ ಸರ್ಕಾರದ ಮಟ್ಟದ್ದು ಅಂತ ಹೇಳಿ.
ಮನವಿಗಳ ಬಗ್ಗೆ ನಾನು ಪ್ರತ್ಯೇಕವಾಗಿ ಹನುಮಂತ ನಿಮ್ಮ ಅಧ್ಯಕ್ಷರು ಅವ್ರು ಮಾತಾಡಿದೆ ನಾನು. ಕಳೆದ ಬಾರಿ ಕೂಡ ನೀವು ಕೊಟ್ಟಂತ ಬೇಡಿಕೆಗಳು ಅದು ಸರ್ಕಾರದ ಹಂತದಲ್ಲಿ ಇದೆ, ಚರ್ಚೆ ಇಲ್ಲಿದೆ. ಮತ್ತು ಈ ಸಲದವು ಕೂಡ ಏನು ನೀವು ಬೇಡಿಕೆ ಕೊಟ್ಟಿದ್ದೀರಿ, ಅದು ಕೂಡ ನಾವು ಸರ್ಕಾರದ ಗಮನಕ್ಕೆ ತರ್ತೇವೆ. ಮತ್ತು ಈಗ
ಈ ರೀತಿಯಾಗಿ ತಮ್ಮ ನೋವುಗಳನ್ನು ಹಂಚಿಕೊಂಡಿದ್ದಾರೆ. ಇದರಿಂದ ಯಾರೂ ಬೇಸರ ಪಟ್ಕೊಳ್ಳದೆ, ಈ ಅತಿಥಿ ಶಿಕ್ಷಕರನ್ನು ವಿರೋಧಿಸದೆ, ನಾನು ಇನ್ನೂ ಹೇಳ್ತೇನೆ, ಅತಿಥಿ ಶಿಕ್ಷಕರನ್ನ ವಿರೋಧಿಸೋರು ಜಾಸ್ತಿ ಇದ್ದಾರೆ, ಅವರನ್ನು ವಿರೋಧಿಸದೆ, ಇದು ಯಾವುದೇ ಅಧಿಕಾರಿ ವರ್ಗಕ್ಕಾಗಲಿ ಅಥವಾ ಬೇರೆ ಇನ್ಯಾರ್ದೋ ಮನಸ್ಸನ್ನು ನೋಯಿಸಬೇಕಾಗಿ ಅಂತಲ್ಲ, ತಮ್ಮ ನೋವುಗಳನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅತಿಥಿ ಶಿಕ್ಷಕರ ಬಗ್ಗೆ ಸ್ವಲ್ಪ ಸರ್ಕಾರ ಗಮನ ಹರಿಸಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಭಾಷೆ ಆಡೋಕೆ ಒಂದೇ ಭಾಷೆ ಕನ್ನಡ, ಕನ್ನಡ.